ಯಾವ ಕ್ಷೇತ್ರವನ್ನು ಜನರು ಶಾಸಕ ಹಾಗೂ ಸಂಸದರಿಗೆ ಬರೆದುಕೊಟ್ಟಿರುವುದಿಲ್ಲ. ಹಾಗಾಗಿ ಜನರ ಸಮಸ್ಯೆಗಳನ್ನು ಕೇಳಲು ಯಾವ ದೊಣ್ಣೆ ನಾಯಕನ ಅಪ್ಪಣೆಯೂ ಬೇಕಿಲ್ಲ ಎಂದು ಸಂಸದ ಪ್ರತಾಪ್ ಸಿಂಹ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ಪರ ಹೇಳಿಕೆ ನೀಡಿದರು. ಜಿಲ್ಲಾಧಿಕಾರಿ ಹಾಗೂ ಶಾಸಕರ ನಡುವಿನ ಜಟಾಪಟಿ ಕುರಿತು ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಜನರ ಸಮಸ್ಯೆ ಆಲಿಸಲು ಯಾವ ದೊಣ್ಣೆ ನಾಯಕನ ಅಪ್ಪಣೆಯೂ ಬೇಕಿಲ್ಲ ಎಂದಿದ್ದಾರೆ. ಶಾಸಕರು ಸಂಸದರು ಎಂಬುದು ಜನರ ಸೇವೆ ಮಾಡಲು ಹಾಗೂ ಅವರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ಇರುವ ಹುದ್ದೆಯಷ್ಟೇ. ಜಿಲ್ಲಾಧಿಕಾರಿಗಳು ಜನರ ಬಳಿಗೆ ಹೋಗಿ ಅವರ ಸಮಸ್ಯೆ ಕೇಳುತ್ತಿದ್ದಾರೆ. ಇದನ್ನ ಎಲ್ಲರೂ ಬೆಂಬಲಿಸಬೇಕು ಎಂದರು. ಗ್ರಾಮ ಪಂಚಾಯಿತಿ ಚುನಾವಣೆ ಮುಗಿದ ಮೇಲೆ ನಾನು ಜನರ ಬಳಿಗೆ ಹೋಗುತ್ತೇನೆ, ಯಾರು ತಡೆಯುತ್ತಾರೆ ನೋಡೋಣ. 4 ಮಂದಿ ಶಾಸಕರು ಒಟ್ಟಾಗಿ ಜಿಲ್ಲಾಧಿಕಾರಿ ವಿರುದ್ಧ ಸುದ್ದಿಗೋಷ್ಠಿ ನಡೆಸಿ ಎದುರಿಸುತ್ತಿದ್ದೀರಾ. ನೀವು ಎದುರಿಸಿದರೆ ನಾವು ಹೆದರಬೇಕಾ? ನೀವೇ ಜನರ ಸಮಸ್ಯೆ ಬಗೆಹರಿಸದಿದ್ದರೆ ಜನರೇಕೆ ಡಿಸಿ ಬಳಿ ಕಷ್ಟ ಹೇಳಿಕೊಳ್ಳುತ್ತಿದ್ದರು ಎಂದು ಪ್ರಶ್ನಿಸಿದರು.
ಕಳೆದ ಜನವರಿನಲ್ಲಿ, ಜನವರಿ 3ನೇ ತಾರೀಕು KDP meeting ಮಾಡಿದಂಥ ಸಂದರ್ಭದಲ್ಲಿ ಆಗಿನ ಉಸ್ತುವಾರಿ ಸಚಿವರಾಗಿದ್ದಂತಹ ವಿ ಸೋಮಣ್ಣವರು ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, ಬರೀ ಕಚೇರಿಯಲ್ಲಿ ಕೂರುವಂಥದ್ದಲ್ಲ, ಹೋಗಿ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿ, ಜನತಾ ಅದಾಲತ್ಗಳು ಮಾಡಿ, ಕಂದಾಯ ಅದಾಲತ್ ಮಾಡಿ ಅಂತೇಳಿ ಪ್ರೊಸೀಡಿಂಗ್ಸನ್ನೇ ಮಾಡಿಸಿದ್ದಾರೆ. ಅದಕ್ಕನುಗುಣವಾಗಿ ಇವತ್ತು ರೋಹಿಣಿ ಸಿಂಧೂರಿ ಅವರು ಬಂದು ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಏನು ಎಲ್ಲ ಜನ ಹಳ್ಳಿಯಿಂದಲೂ ಕೂಡ ಮೈಸೂರು ಜಿಲ್ಲೆಯಲ್ಲಿರುವ 11 ವಿಧಾನಸಭಾ ಕ್ಷೇತ್ರಗಳಿಂದ ಚೀಟಿ ಹಿಡ್ಕೊಂಡು DC ಕಚೇರಿ ಮುಂದೆ ನಿಂತ್ಕೊಳ್ಳೋಕ್ಕಾಗುತ್ತಾ? DC ಅವರೇ ಮನೆ ಬಾಗಿಲಿಗೆ ಹೋಗುವಂಥ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕೇ ಹೊರತು ಅದಕ್ಕೆ ತಗಾದೆ ತೆಗೆಯುವಂಥದ್ದು, ಇದೇನೋ ಯಾವುದೋ ಒಂದು MLA ಕ್ಷೇತ್ರಕ್ಕೆ ಹೋಗಬೇಕು ಅಂದ್ರೆ ಇದೇನು ದೊಣ್ಣೆ ನಾಯಕರ ಅಪ್ಪಣೆ ಕೇಳ್ಕೋಬೇಕಾ? ಏನು ಬರ್ಕೊಟ್ಟಿದ್ದೀವಿ ಅವರಿಗೆ MLAಗಳಿಗೆ ಆಯಾ ಕ್ಷೇತ್ರನ? ಇವರು ಇಲ್ಲಿ 3-4 ಸರಿ ಗೆದ್ರಲ್ಲ, ಗೆದ್ದಾದ್ರೂ ಕೂಡ ಸಾಮಾನ್ಯ ಜನರದ್ದು ಒಂದು ಪಾಣಿ, ಪಟ್ಟ, ಪೋಡು, ಸಣ್ಣ ಸಣ್ಣದು ಕುಡಿಯೋ ನೀರು, ಇಂಥದ್ದು ಸಮಸ್ಯೆಗಳಿಗೆ ಇವತ್ತು ಜಿಲ್ಲಾಧಿಕಾರಿಗಳು ಊರಿಗೆ ಹೋಗಿ ಸ್ಪಂದಿಸಬೇಕಾದಂಥ ಸ್ಥಿತಿ ಬಂದಿದೆ ಅಂತಂದ್ರೆ ಇವ್ರು ಏನು ಮಾಡಿದ್ರು ಹಾಗಾದ್ರೆ? ಇವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಏನು ಇವರಿಗೇನು MLA ಕ್ಷೇತ್ರ, MP ಕ್ಷೇತ್ರ ಅಂತ ಕೂಡಲೇ ಯಾವುದೇ MPಗೋ MLAಗೋ ಬರ್ಕೊಡಲ್ಲ ಯಾರನ್ನು. ಒಳ್ಳೆ ಕೆಲಸ ಮಾಡಿ ಅಂತ ಜವಾಬ್ದಾರಿ ಕೊಡ್ತಾರೆ ಅಷ್ಟೇ. ಆ ಕೆಲಸದಲ್ಲಿ ಭಾಳ ಸರಿ ವಿಳಂಬವಾದಾಗ, ಚ್ಯುತಿ ಆದಾಗ ಜಿಲ್ಲಾಧಿಕಾರಿಗಳು ಹಳ್ಳಿ ಹಳ್ಳಿಗೆ ಹೋಗುವಂಥದ್ದನ್ನು, ಒಂದು ತಾಲೂಕು ಮಟ್ಟಕ್ಕೆ ಹೋಗುವಂಥದ್ದು, ಜನಸ್ಪಂದನ ಕಾರ್ಯಕ್ರಮ ಮಾಡುವಂತಹ ಒಳ್ಳೆ ಪ್ರಯತ್ನಕ್ಕೆ ಹಾಕಿದ್ದಾರೆ. ಅವರನ್ನ ನಾವು ಬೆಂಬಲಿಸಬೇಕು, ಪ್ರೋತ್ಸಾಹನ ಕೊಡಬೇಕು, ಒಳ್ಳೆ ಕೆಲಸವನ್ನು ಮಾಡ್ತಿದ್ರಿ ಅಂತ. ಇತ್ತೀಚಿನ ವರ್ಷಗಳಲ್ಲಿ ಯಾವ DC ಮಾಡಿದ್ದಾರೆ ಕೆಲಸನ?